ಉಳ್ಳಾಲ ಸಯ್ಯದ್ ಮದನಿ ತೋರಿಸಿದ ಪವಾಡ ಕರಾಮತುಗಳು. ಅಸ್ಸಲಾಮು ಅಲೈಕುಂ ಸ್ನೇಹಿತರೆ, ಇಂದು ನಾನು ಮಹಾನರಾದ ಉಳ್ಳಾಲ ಸಯ್ಯದ್ ಮದನಿಯವರು ತೋರಿಸಿದ ಒಂದು ಪವಾಡವನ್ನು ವಿವರಿಸುತ್ತೇನೆ. ಉಳ್ಳಾಲದ ಸಯ್ಯದ್ ಮದನಿಯವರ ಕುರಿತು ತಿಳಿಯದವರು ಯಾರೂ ಕೂಡ ಇರಲಿಕ್ಕಿಲ್ಲ ಅಂತ ಭಾವಿಸುತ್ತೇನೆ. ಯಾಕೆಂದರೆ ನಮ್ಮ ಭಾರತ ದೇಶದಲ್ಲಿ ಅಜ್ಮೀರ್ ಕಳೆದರೆ ನಂತರ ಎರಡನೆಯ ಅತಿ ದೊಡ್ಡ ದರ್ಗಾವಾಗಿದೆ ಉಳ್ಳಾಲ ಸಯ್ಯದ್ ಮದನಿಯವರ ದರ್ಗಾ. ಅತಿ ಹೆಚ್ಚು ಕರಾಮತ್ ಪವಾಡಗಳನ್ನು ತೋರಿಸಿದ ಮಹಾನ್ ವ್ಯಕ್ತಿಯಾಗಿದ್ದರು Sayyid Madani. Welcome back to Mangalore voice Kannada YouTube channel. ಸ್ನೇಹಿತರೆ, ಚರಿತ್ರೆ ಶುರು ಮಾಡೋಣ. ಮಂಗಳೂರಿನ ಬಂದರ್ನಲ್ಲಿ ಹಡಗಿನ ಮಾಲೀಕನ ಹಣದ ಗಂಟೊಂದು ನೀರಿಗೆ ಬಿದ್ದು ಬಿಟ್ಟಿತು. ತುಂಬ ದುಡ್ಡು ನೀರು ಪಾಲಾದ ದುಃಖದಲ್ಲಿದ್ದಾಗ ಕೆಲವರು ಆ ಮಾಲೀಕನಲ್ಲಿ ಹೇಳಿದರು, ಉಳ್ಳಾಲ ಸಯ್ಯದ್ ಮದನಿಯವರ ಬಳಿ ಹೋದರೆ ಏನಾದರೂ ಪರಿಹಾರ ಸಿಗಬಹುದು. ಆ ಕೂಡಲೇ ಹಡಗಿನ ಮಾಲೀಕ ಉಳ್ಳಾಳಕ್ಕೆ ಬಂದು ಸಯ್ಯದ್ ಮದನಿಯವರಲ್ಲಿ ತನ್ನ ವಿಷಯವನ್ನು ಹೇಳಿದರು. ಮಹಾನರಾದ ಸಯ್ಯದ್ ಮದನಿಯವರು ಸ್ವಲ್ಪ ಹೊತ್ತು ಯೋಚಿಸಿ ತಾನು ಕುಳಿತ ಕಡೆಯಿಂದಲೇ ತನ್ನ ಹಿಂಭಾಗದಿಂದ ಒಂದು ಹಣದ ಗಂಟನ್ನು ತೆಗೆದುಕೊಟ್ಟರು. ಆ ಹಣದ ಗಂಟು ಈಗ ತಾನೇ ಸಮುದ್ರದಿಂದ ತೆಗೆದ ಹಾಗೆ ಇತ್ತು. ಅದರಿಂದ ನೀರು ಜಿನುಗುತ್ತಿತ್ತು. ಇದೇ ತಾನೇ ನಿಮ್ಮ ಹಣದ ಕಟ್ಟು ಎಂದು ಕೇಳುತ್ತಾ ಸಯ್ಯದ್ ಮದನಿಯವರು ಹಣದ ಕಟ್ಟನ್ನು ಆ ಮಾಲೀಕನ ಕೈಗಿತ್ತರು. ಆ ಮಾಲೀಕ ಸಂತೋಷದಿಂದ ಮಸೀದಿಗೆ ಕಾಣಿಕೆ ಕೊಟ್ಟು ಹೊರಟು ಹೋದರು. ಮಹಾನರಾದ ಸಯ್ಯದ್ ಮದನಿಯವರ ಬರಕತ್ತಿನಿಂದ ಅಲ್ಲಾಹು ನಮ್ಮೆಲ್ಲರ ಪಾಪಗಳನ್ನು ಮನ್ನಿಸಲಿ, ಆಮೀನ್. ಸ್ನೇಹಿತರೆ, ಇನ್ನೊಂದು ಚರಿತ್ರೆ ನೋಡಿ. ಮಕ್ಕಾದಲ್ಲಿ ಬೆಂಕಿ. ಒಂದು ದಿನ ಮಹಾನರಾದ ಉಳ್ಳಾಲ ಸಯ್ಯದ್ ಮದನಿಯವರು ಉಜೋ ಅಂಗಶುದ್ಧಿ ಮಾಡುತ್ತಿದ್ದಾಗ ಇದ್ದಕ್ಕಿದ್ದಂತೆ ನೀರನ್ನು ಮೇಲಕ್ಕೆ ಚಿಮ್ಮಿಸಿದರು. ಇದರ ಬಗ್ಗೆ ಮಹಾನರಾದ ಸಯ್ಯದ್ ಮದನಿಯವರೊಂದಿಗೆ ಜನರು ಕೇಳಿದಾಗ ಸಯ್ಯದ್ ಮದನಿ ಹೇಳಿದರು, ಮಕ್ಕಾದಲ್ಲಿ ಒಂದು ಕಡೆ ಬೆಂಕಿ ಹತ್ತಿಕೊಂಡಿತು. ಅದನ್ನು ಅಂದರೆ ಆ ಬೆಂಕಿಯನ್ನು ನಂದಿಸಲು ನೀರು ಚಿಮ್ಮಿಸಿದೆ ಎಂದರು. ಆ ವರ್ಷ ಹಜ್ಜಿಗೆ ಹೋಗಿದ್ದ ಕೆಲವರು ಊರಿಗೆ ಬಂದಾಗ ಆ ಘಟನೆಯ ಬಗ್ಗೆ ಊರವರು ಹಜ್ಜಿನಿಂದ ಬಂದ ಜನರೊಂದಿಗೆ ಕೇಳಿದರು. ಆಗ ಹಜ್ಜಿನಿಂದ ಬಂದವರು ಹೇಳಿದರು, ಬೆಂಕಿ ಹತ್ತಿಕೊಂಡಾಗ ಇದ್ದಕ್ಕಿದ್ದಂತೆ ಮೇಲಿಂದ ಅಪಾರ ನೀರು ಬಂದು ಬಿದ್ದು ಬೆಂಕಿ ನಂದಿ ಹೋಯಿತು ಎಂದು ಹೇಳಿದರು. ಹಜ್ಜಿನಿಂದ ಬಂದವರು ಹೇಳಿದ ದಿನಾಂಕ ಮತ್ತು ಸಮಯ ಹಾಗೂ ಉಳ್ಳಾಲ ಸಯ್ಯದ್ ಮದನಿ ತಂಗಳರು ಉಳ್ಳಾಳದಿಂದ ನೀರು ಚುಮುಕಿಸಿದ್ದು ಕೂಡ ಅದೇ ಸಮಯವಾಗಿತ್ತು. ಸ್ನೇಹಿತರೆ, ಮಹಾನರಾದ ಉಳ್ಳಾಲ ಸಯ್ಯದ್ ಮದನಿಯವರ ಕರಾಮತ್ ಎಷ್ಟು ಹೇಳಿದರೂ ಮುಗಿಯದು. ಹಾಗಾಗಿ ನಾನು ಇಲ್ಲಿ ಎರಡು ಕರಾಮತುಗಳನ್ನು ಮಾತ್ರ ವಿವರಿಸಿದ್ದೇನೆ. ಇನ್ಶಾ ಅಲ್ಲಾಹ್ ಮುಂದೆ ಉಳ್ಳಾಲ ಸಯ್ಯದ್ ಮದನಿಯವರ ಸಂಪೂರ್ಣ ಚರಿತ್ರೆ ಹೇಳಬೇಕು ಎಂದು ಉದ್ದೇಶವಿಟ್ಟಿದ್ದೇನೆ. ಅಲ್ಲಾಹು ತೌಫೀಕ್ ನೀಡಲಿ, ಆಮೀನ್. ಸ್ನೇಹಿತರೆ, ಈ ಚರಿತ್ರೆ ಕೇಳಿದ ನಂತರ ಮಹಾನರಾದ ಉಳ್ಳಾಲ ಸಯ್ಯದ್ ಮದನಿಯವರ ಮೇಲೆ ಒಂದು ಫಾತಿಹಾ ಓದಿ ಹದಿಯಾ ಮಾಡಲು ಯಾರೂ ಕೂಡ ಮರೆಯಬಾರದು. ಇನ್ಶಾ ಅಲ್ಲಾಹ್ ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಸ್ಸಲಾಮು ಅಲೈಕುಂ.